ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ಸ್ಪೈರ್ ನವೋದಯ ಯೂಟ್ಯೂಬ್ ಚಾನಲ್ ಧಾರವಾಡಗೆ ಸ್ವಾಗತ. ನಾನು ಶಿವಪ್ಪ ಅಜೂರ್ ಅಂಥೇಳಿ ಕನ್ನಡ ಉಪನ್ಯಾಸಕ. ನಾವು ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಸಾಮಾನ್ಯ ಕನ್ನಡ ವ್ಯಾಕರಣದ ಹಲವಾರು ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಅಂತಹ ಪ್ರಶ್ನೆಗಳನ್ನು ನಾವು ಸರಳವಾಗಿ ಸರಳ ಪರಿಕಲ್ಪನೆಗಳ ಮೂಲಕ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಮಾಡೋದು ಹಾಗೂ ಅವುಗಳಿಗೆ ನಾನು ಉತ್ತರವನ್ನು ನೀಡಬೇಕಾದ್ರೆ ಯಾವ ಯಾವ ಭಾಗಗಳನ್ನು ನನ್ನ ಜ್ಞಾನದಲ್ಲಿ ಇಟ್ಕೊಂಡಿರಬೇಕು. ಅಂದರೆ ನಾವು ಏನನ್ನ ಓದಿದರೆ ನಮಗೆ ಕನ್ನಡದ ಪ್ರಶ್ನೆಗಳನ್ನು, ಕನ್ನಡ ವ್ಯಾಕರಣ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳಲು ಸಾಧ್ಯ ಆಗುತ್ತದೆ ಅಂತಕ್ಕಂಥದ್ದನ್ನು ನಾವಿವತ್ತು ಚರ್ಚೆ ಮಾಡೋಣ. ಅದರಲ್ಲಿಯೂ ಪ್ರಮುಖವಾಗಿ ಈ ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಹಲವಾರು ರೀತಿಯ ಹಲವಾರು ಕ್ವಶನ್ಸ್ಗಳನ್ನು ಏನು ಮಾಡ್ತಾರೆ, ಪರೀಕ್ಷಾ ದೃಷ್ಟಿಯಿಂದ ಕೇಳ್ತಾ ಹೋಗ್ತಾರೆ. ಅವುಗಳನ್ನು ನಾವು ಸರಳವಾಗಿ ಸರಳ ವಿಧಾನಗಳ ಮೂಲಕ ಏನು ಮಾಡಬೇಕು, ಕಲ್ಕೊಂಡು ಹೋಗ್ತಾ ಇರಬೇಕು. ಅದೇ ರೀತಿ ಈ ನಮ್ಮ ಕನ್ನಡ ವ್ಯಾಕರಣವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ಅಂದರೆ ನಾವು ಫಸ್ಟು ನಮ್ಮ ಕನ್ನಡ ನುಡಿ ಬಗ್ಗೆ, ನಮ್ಮ ತಾಯ್ನಾಡು ಬಗ್ಗೆ, ನಮ್ಮ ಮಾತೃಭಾಷೆಗಳ ಬಗ್ಗೆ ಏನು ಮಾಡಬೇಕು, ತಿಳ್ಕೋಬೇಕು. ಹಾಗಾದರೆ ಈ ಕನ್ನಡಕ್ಕೆ ಹಲವಾರು ರೀತಿಯ ಎಷ್ಟೋ ಹಲವಾರು ವರ್ಷಗಳ ಕಾಲ, ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಕನ್ನಡ ಭಾಷೆಯು ಹಲವಾರು ಹಂತ ಹಂತಗಳನ್ನು ದಾಟಿ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಆದರೆ ಈ ಕನ್ನಡದ ಬಗ್ಗೆ ಹಾಗೂ ಕನ್ನಡವನ್ನು ತಿಳ್ಕೊಂಡು ಯಾವ ರೀತಿಯಾಗಿ ನಾವು ಮಾತಾಡ್ತೀವಿ, ಈ ಅಕ್ಷರಗಳ ಹುಟ್ಟು ಹೇಗಾಯಿತು, ಅಕ್ಷರಗಳನ್ನು ಸೇರಿ ಪದಗಳು ಹೇಗಾದವು, ಪದಗಳಿಂದ ವಾಕ್ಯಗಳ ರಚನೆ ಹೇಗಾಯಿತು, ಅದು ಮನುಷ್ಯನ ಭಾವನೆಗಳನ್ನು ಯಾವ ರೀತಿಯಾಗಿ ಮೀಡ್ತದ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗತ್ತೆ. ಹಾಗಾದರೆ ಈ ಕನ್ನಡವನ್ನು, ಈ ಇತಿಹಾಸವನ್ನು, ಹಿನ್ನೆಲೆಯನ್ನು ತಿಳಿಬೇಕಾಗಿತ್ತಂದರೆ ಕನ್ನಡದ ಮೊಟ್ಟ ಮೊದಲ ಪದ ಆಗಿರ್ತಕ್ಕಂಥ ಇಸೀಲ ಅಂತಕ್ಕಂಥ ಪದ ನಮಗೆ ದೊರೀತದ. ಹಾಗಾದರೆ ಕನ್ನಡದ ಮೊಟ್ಟ ಮೊದಲ ಪದ ಈ ಇಸಿಲ ಅಂತಕ್ಕಂಥ ಪದವು, ಇಸಿಲ ಅಂತಕ್ಕಂಥ ಪದವ ಅಂತಂದರೆ ಏನು? ಇಸಿಲ ಅಂತಕ್ಕಂಥದ್ದು ಒಂದು ಊರು ಅಂಥೇಳಿ ಹೇಳ್ತಾರೆ ಆಗಿನ ಆಗಿನ ಇದರಲ್ಲಿ. ಅಥವಾ ಈ ಇಸಿಲ ಅಂತಂದರೆ ಇನ್ನೊಂದು ರೀತಿಯಾದಂಥ ಇದೆ, ಇದಕ್ಕೆ ಕೋಟೆ ಅಂತಲೂ ಕರೀತಾರೆ. ಇಸಿಲ ಅಂತಂದರೆ ಇದಕ್ಕೆ ಇನ್ನೊಂದು ಕೋಟೆ ಅಂತಲೂ ಕರೀತಾರೆ. ಇಸಿಲ ಎಂಬ ಪದವು ಕನ್ನಡದ ಮೊಟ್ಟ ಮೊದಲ ಪದ ಅಂತೇಳಿ ನಾವು ಬಳಕೆಯನ್ನು ಮಾಡ್ತೀವಿ. ಹಾಗಾದರೆ ರಾಸ ಕನ್ನಡದ ಇನ್ನೂ ಹಲವಾರು ಮೊದಲಿಗರಲ್ಲಿ ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೇಳಿದರೆ ಆಗ ನಮಗೆ ಗೊತ್ತಿರಬೇಕು, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರಾಗಿರ್ತಾರೆ? ಗೋವಿಂದ ಪೈ ಅಂತಕ್ಕಂಥವ್ರು ಕನ್ನಡದ ಮೊದಲ ರಾಷ್ಟ್ರಕವಿಯಾಗಿರ್ತಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ಮತ್ತೆ ಬೇರೆ ಯಾರಾದರೂ ಇದ್ದಾರಾ ರಾಷ್ಟ್ರಕವಿಗಳಲ್ಲಿ? ಇದ್ದಾರೆ. ರಾಷ್ಟ್ರಕವಿಗಳಲ್ಲಿ ಮೂರು ರಾಷ್ಟ್ರಕವಿಗಳು ನಮ್ಮಲ್ಲಿ ಸಿಗ್ತಾರೆ. ಅದರಲ್ಲಿ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಆದರೆ ಇನ್ನೊಬ್ಬರು ಕನ್ನಡದ ಕುವೆಂಪು ಅವರು. ಕುವೆಂಪು ಅವರು ಏನಾದರೆ ಕನ್ನಡದ ಎರಡನೇ ರಾಷ್ಟ್ರಕವಿಯವರು ಕುವೆಂಪು ಅವರು. ಇನ್ನೊಬ್ರು ಯಾರಪ್ಪ ಅಂತಂದರೆ ಜಿ ಎಸ್ ಶಿವರುದ್ರಪ್ಪ ಅಂತೇಳಿ.
ಜಿ ಎಸ್ ಶಿವರುದ್ರಪ್ಪ ಇವರು ಕನ್ನಡದ ರಾಷ್ಟ್ರಕವಿ. ಈ ಶಿವರುದ್ರಪ್ಪ, ಜಿ ಎಸ್ ಶಿವರಪ್ಪ, ಈ ಮೂವರು ಕನ್ನಡದ ರಾಷ್ಟ್ರಕವಿಗಳು. ನೋಡಿ, ಕನ್ನಡದೊಳಗೆ ಹಲವಾರು ರಾಷ್ಟ್ರಕವಿಗಳಾಗಿ ಹೋಗಿದ್ದಾರೆ. ಹಾಗಾಗಿ ಈ ಮೂವರನ್ನು ನಾವು ಕಲ್ ನೋಡ್ತಾ ಇರಬೇಕು. ಅದೇ ರೀತಿ ಕನ್ನಡದೊಳಗೆ ಯಾವುದಾದ್ರೂ ಪದಗಳು ಮೊದಲು ಸಿಕ್ಕಿದೆವಾ? ಹಲವಾರು ಪದಗಳು ಕನ್ನಡದಲ್ಲಿ ಹಲವಾರು ರೀತಿಯ ಶಾಸನಗಳನ್ನು ಆಗಿರೋದನ್ನು ನೋಡ್ಬೋದು. ಅದರಲ್ಲಿ ಕನ್ನಡದ ಮೊಟ್ಟ ಮೊದಲ ಶಾಸನವೇ ನಮ್ಮ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ, ಹಾಗಾದರೆ ಹಲ್ಮಿಡಿ ಅಂತಕ್ಕಂಥದ್ದು ಎಲ್ಲಿದೆ? ಹಲ್ಮಿಡಿ ಅಂತಕ್ಕಂಥದ್ದು ನೋಡ್ರಿ, ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂತಹ ಒಂದು ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಬೇಲೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು ಗ್ರಾಮ, ಪುಟ್ಟ ಗ್ರಾಮ ಇದು. ಈ ಪುಟ್ಟ ಗ್ರಾಮದಲ್ಲಿ ಕನ್ನಡ ಪದಗಳನ್ನು ಬಳಸಿರ್ತಕ್ಕಂಥ ಒಂದು ಕೆತ್ ಅಂದರೆ ಬಳಸೋದು ಅಂತಂದರೆ ಕೆತ್ತಿರ್ತಕ್ಕಂಥ ಒಂದು ಶಾಸನ ದೊರೀತದೆ. ಈ ಶಾಸನವೇ ಹಲ್ಮಿಡಿ ಶಾಸನ. ಇದನ್ನು ಯಾರು ಕಂಡು ಹಿಡಿದ್ರು ಅಂತಂದರೆ ನೋಡ್ರಿ, ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ, ಅಂದರೆ ಸ್ವತಂತ್ರ ಬರುವುದಕ್ಕಿಂತ ಮುಂಚೆ, ಸ್ವತಂತ್ರ ಸಿಗುವುದಕ್ಕಿಂತ ಮುಂಚೆ ಏನಾಗುತ್ತೆ, M H M H Krishna ಅಂತಕ್ಕಂಥವ್ರು ಏನು ಮಾಡ್ತಾರೆ, ಇದನ್ನು ಕಂಡು ಹಿಡಿತಾರೆ ಹಲ್ಮಿಡಿ ಶಾಸನವನ್ನು. ಹಾಗಾದರೆ ಇದು ಏನಿದು? ಇದೊಂದು ದಾನ ಶಾಸನವಾಗಿದ್ದು ಪೂರ್ವದ ಹಳೆಗನ್ನಡ, ಅಂದರೆ ಹಳೆಗನ್ನಡ, ಪೂರ್ವದ ಹಳೆಗನ್ನಡ ಈ ರೀತಿಯಾದಂಥ ಹಂತಗಳಿದೆ. ಅದರಲ್ಲಿ ಈ ಶಾಸನವು ಹಲ್ಮಿಡಿ ಶಾಸನವು ಪೂರ್ವದ ಹಳೆಗನ್ನಡದಲ್ಲಿರ್ತಕ್ಕಂಥ ಒಂದು ಶಾಸನ ಆಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈ ಶಾಸನದಲ್ಲಿ ಹಲವಾರು ರೀತಿಯ ಏನಿದಾವೆ, ಕನ್ನಡ ಪದಗಳಿದ್ದಾವೆ. ಆ ಕನ್ನಡ ಪದಗಳು ಯಾವ ರೀತಿಯಾಗಿದ್ದಾವೆ ಅಂತಂದರೆ ನೋಡಿರಿ ವಿದ್ಯಾರ್ಥಿಗಳೇ, ಹಲ್ಮಿಡಿ ಶಾಸನದಲ್ಲಿ ನೋಡ್ರಿ ಈ ರೀತಿಯಾದಂಥ ನಮಗೆ ನೋಡ್ರಿ ಪೊಗಳೆ ಪಟ್ಟಣ ಅಂತಕ್ಕಂಥ ವರ್ಡ್ ತಿಳಿಯಂಗಿಲ್ಲ. ಆದರೆ ಪೂರ್ವದ ಹಳೆಗನ್ನಡ ಆಗಿರೋದ್ರಿಂದ ಇದನ್ನು ಪೊಗಳೆ ಪಟ್ಟಣ ಅಂತ ಕರೆದ್ರೆ ನಾವು ಹೊಸಗನ್ನಡದಲ್ಲಿ ಅದನ್ನು ಏನಂತ ಕರಿತೀವಿ, ಹೊಗಳಲ್ಪಟ್ಟನು ಅಂತಕ್ಕಂಥ ಪದವನ್ನು ನಾವು ಉಚ್ಚಾರ ಮಾಡ್ತೀವಿ. ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಪೆತ್ತ ಜಯನ್ ಅಂತಕ್ಕಂಥ ವರ್ಡ್ ಇದೆ, ಇಲ್ಲಿ ಬಾಳ್ ಅಂತಕ್ಕಂಥ ವರ್ಡ್ ಇದೆ. ನೋಡ್ರಿ, ಬಾಳ್ ಅಂತಕ್ಕಂಥ ವರ್ಡನ್ನು ನಾವು ಅಬ್ಸರ್ವ್ ಮಾಡಿದರೆ ಇಲ್ಲಿ ಖಡ್ಗ ಅಥವಾ ಕತ್ತಿ ಅಂತಕ್ಕಂಥ ಅರ್ಥವನ್ನು ಪ್ರಸ್ತುತ ಹೊಸಗನ್ನಡದಲ್ಲಿ ಅರ್ಥವನ್ನು ನೀಡ್ತೈತಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ಕಂಚಿ ಅಂತಕ್ಕಂಥ ವರ್ಡ್ಗಳಾಗಿರ್ಬೋದು, ಇವು ಪೂರ್ವದ ಹಳೆಗನ್ನಡಗಳು. ಇವು ನೋಡ್ರಿ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಇವುಗಳನ್ನು ಬಳಸಿದ್ದಾರೆ. ಇವು ಕನ್ನಡದ ಪದಗಳು, ಇದು ನಮ್ಮ ಇತಿಹಾಸ. ಅದೇ ರೀತಿ ಅದಷ್ಟನ್ರಿ ಹಳೆಗನ್ನಡದೊಳಗೆ ಇಲ್ಲ, ಇನ್ನೂ ಇದೆ. ಇನ್ನೂ ನೋಡ್ರಿ, ನಮ್ಮಲ್ಲಿ ಬರ್ತಕ್ಕಂಥದ್ದು ಪ್ರಮುಖವಾದದ್ದು ಬಾದಾಮಿ ಶಾಸನ. ಬಾದಾಮಿ ಶಾಸನ ಎಷ್ಟು ಮಹತ್ವ ಇದೆ ಅಂತಂದರೆ ಇದರಲ್ಲಿ ನೋಡ್ರಿ, ಆ ಶಾಸನದಲ್ಲಿ, ಬಾದಾಮಿ ಶಾಸನದಲ್ಲಿ ಹಲವಾರು ರೀತಿಯಾದಂತಹ ಶ್ಲೋಕಗಳು, ಗದ್ಯಗಳು ಹಲವಾರು ರೀತಿಯಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಆದರೆ ಬಾದಾಮಿ ಶಾಸನ ಸ್ಟಾರ್ಟ್ ಆಗೋದೇ ಅದು ಯಾವುದರ ಮೂಲಕ ಅಂತಂದರೆ ಸಂಸ್ಕೃತ ಶ್ಲೋಕದಲ್ಲಿ. ಆ ಸಂಸ್ಕೃತ ಶ್ಲೋಕದಲ್ಲಿ ಮೊದಲ ಮೂರು ಸಾಲುಗಳಲ್ಲಿ ಏನಾಗಿದೆ ಅಂತಂದರೆ ಕನ್ನಡ ಪದಗಳ ಬಳಕೆಯಾಗಿದೆ. ಮೊದಲ ಮೂರು ಸಾಲುಗಳಲ್ಲಿ ಏನಾಗಿದೆ? ಕನ್ನಡ ಪದಗಳ ಬಳಕೆಯಾಗಿದೆ. ಹಾಗಾದರೆ ಈ ಶಾಸನವನ್ನು ಏನಂತ ಕರೀತಾರೆ? ಅದನ್ನು ಕಪ್ಪೆ ಅರಭಟ್ಟ ಶಾಸನ ಅಂತೇಳಿ ಕರೀತಾರೆ. ಕಪ್ಪೆ ಅರಭಟ್ಟನ ಶಾಸನ. ಹಾಗಾದರೆ ಈ ಶಾಸನದಲ್ಲಿ ಯಾವ ರೀತಿ ಪದಗಳು ಸಿಕ್ಕಿದ್ದಾವೆ ಅಂತಂದರೆ ಏನಂತ ಕರಿತೀವಿ ಅದನ್ನೇ? ತ್ರಿಪದಿಗಳು. ತ್ರಿಪದಿಗಳು ಅಂತಂದರೆ ಮೂರು ಸಾಲಿನ ಪದ್ಯಗಳಂತೇಳಿ ತ್ರಿಪದಿಗಳು, ವರ್ಡ್ಸ್ಗಳು ನಮಗೆ ಸಿಗ್ತವೆ. ಆ ಸಿಕ್ಕಿರ್ತಕ್ಕಂಥ ಪದ ಯಾವುದು ಅಂತಂದ್ರೆ ನೋಡ್ರಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನೀತ ನೈರನಲ್ಲ, ಮಾಧವನೀತ ನೈರನಲ್ಲ. ಈ ರೀತಿಯಾದಂಥ ಕನ್ನಡ ಪದಗಳು ನಮಗೆ ಏನಾಗ್ತಾವ ಈ ಶಾಸನದಲ್ಲಿ ಸಿಗ್ತಾ ಹೋಗ್ತಾವ. ಇದು ನಮ್ಮ ಬಾದಾಮಿ ಶಾಸನದಲ್ಲಿ. ಹಾಗಾದರೆ ಈ ಶಾಸನವನ್ನು ಏನಂತ ಕರೀತಾರೆ ನೋಡ್ರಿ ಇಲ್ಲಿ, ಕನ್ನಡ ಸಾಹಿತ್ಯದ ತಲಕಾವೇರಿ, ಕನ್ನಡ ಸಾಹಿತ್ಯದ ತಲಕಾವೇರಿ ಅಂಥೇಳಿ ಈ ಶಾಸನವನ್ನು ಕರೀತಾರೆ. ಈ ರೀತಿಯಾದಂಥ ಕನ್ನಡ ಇತಿಹಾಸವನ್ನು ಏನು ಹೊಂದಿದೆ ನಮ್ಮದು ಕನ್ನಡ ಇತಿಹಾಸ ಪ ಹೊಂದಿದೆ. ಅದೇ ರೀತಿ ಕನ್ನಡದೊಳಗೆ ಏನಾಗಿದೆ, ಮೊದಲ ಕೃತಿ ಯಾವುದು ಅಂತ ಕೇಳಿದ್ರೆ ಅಂತಂದರೆ ಅದು ನಮ್ಮ ಕವಿರಾಜ್ಯ ಮಾರ್ಗ. ಕವಿರಾಜ್ಯ ಮಾರ್ಗ ಅಂತೇಳಿ ನೋಡ್ರಿ, ಕ್ರಿಸ್ತ ಶಕ ಎಂಟುನೂರ ಐವತ್ತರಲ್ಲೇ ಇದು ರಚಿತವಾಗಿದೆ. ಹಾಗಾದರೆ ಈ ಕವಿರಾಜ ಮಾರ್ಗ ಕೃತಿಯಲ್ಲಿ ಏನಿದೆ ಅಂತಂದರೆ ಕನ್ನಡದ ಕಾವ್ಯಗಳ ಲಕ್ಷಣಗಳನ್ನು ಹೊಂದಿದೆ. ಕನ್ನಡದ ಕಾವ್ಯದ ಲಕ್ಷಣಗಳನ್ನು ಈ ಕವಿರಾಜ ಮಾರ್ಗ ಕೃತಿಯನ್ನು ಯಾರು ಬರೆದಿದ್ದಾರೆ ಗೊತ್ತಾ? ಶ್ರೀ ವಿಜಯ ಅಂತಕ್ಕಂಥ ಒಬ್ಬ ಕವಿ. ಶ್ರೀ ವಿಜಯ ಅಂತಕ್ಕಂಥ ಒಬ್ಬ ಕವಿ. ಈ ಶ್ರೀ ವಿಜಯ ಯಾರ ಆಸ್ಥಾನದಲ್ಲಿದ್ದ ಅಂತಂದರೆ ನಮ್ಮ ಕರ್ನಾಟಕವನ್ನು ಆಳಿದ ರಾಷ್ಟ್ರಕೂಟರ ಆಸ್ಥಾನದಲ್ಲಿ, ನೃಪತುಂಗ ರಾಜನ ಆಸ್ಥಾನದಲ್ಲಿ ಏನಿರ್ತಾನೆ ಈ ಶ್ರೀ ವಿಜಯ ಇರ್ತಾನೆ. ಈ ಶ್ರೀ ವಿಜಯ ಏನು ಮಾಡ್ತಾನೆ, ಕವಿರಾಜ ಮಾರ್ಗ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾನೆ. ಈ ಕೃತಿಯಲ್ಲಿ ಏನಾಗುತ್ತೆ, ಕಾವ್ಯದ ಲಕ್ಷಣಗಳನ್ನು ವಿವರಿಸ್ತಾನೆ. ಅದೇ ರೀತಿ ಅಲಂಕಾರಗಳು, ಕನ್ನಡಕ್ಕೆ ಅಲಂಕಾರಗಳು ಯಾವ ರೀತಿಯಾಗಿ ಇವೆ ಅಂತಕ್ಕಂಥ ಕೃತಿ ಇವೆ ಅನ್ನ ಅನ್ನೋದನ್ನು ಏನು ಮಾಡ್ತಾನೆ ಈ ಕೃತಿಯಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ. ಹಾಗಾದರೆ ಈ ಕೃತಿ ಯಾವುದನ್ನು ಆಧರಿಸಿದೆ ಅಂತಂದರೆ ದಂಡಿ ಅಂತಕ್ಕಂಥ ಕವಿ ಏನು ಮಾಡಿರ್ತಾನೆ, ಕಾವ್ಯಾದರ್ಶ ಅಂತಕ್ಕಂಥ ಒಂದು ಕೃತಿಯನ್ನು ಬರೆದಿರ್ತಾನೆ. ಅದನ್ನು ಇಟ್ಕೊಂಡು ಈ ಕವಿರಾಜ ಮಾರ್ಗವನ್ನು ರಚಿಸಿದ್ದಾನೆ. ಯಾರು? ಶ್ರೀ ವಿಜಯ ಅನ್ನತಕ್ಕಂಥದ್ದು. ಅದೇ ರೀತಿ ಕನ್ನಡದ ಮೊದಲ ಕವಿ ಯಾರು ಅಂತ ಕೇಳಿದರೆ ಏನಾಗುತ್ತೆ ನಮಗೆ, ಪಂಪ ಅಂಥೇಳಿ ಬರ್ತಾನೆ. ಕನ್ನಡದ ಮೊದಲ ಕವಿ ಅಥವಾ ಆದಿ ಕವಿ ಅಂತೇಳಿ ಬರ್ತಾನೆ. ಇವನಿಗೆ ಆದಿ ಕವಿನೂ ಅಂಥೇಳಿ ಕರೀತಾರೆ. ಇವನಿಗೇನು ಕರೀತಾರೆ? ಆದಿ ಕವಿ. ಈ ಆದಿ ಕವಿ ಏನು ಮಾಡ್ತಾನೆ, ಆದಿ ಪುರಾಣವನ್ನು ಬರಿತಾನೆ. ನೋಡ್ರಿ, ಕನ್ನಡದಲ್ಲಿ ಮೂರು ಜನ ರತ್ನತ್ರಯರು ಬರ್ತಾರೆ. ಕನ್ನಡದಲ್ಲಿ ಮೂರು ಜನ ಯಾರ್ಯಾರು? ಒಬ್ಬ ಪಂಪ, ಪಂಪ, ಪೊನ್ನ, ರನ್ನ ಅಂತೇಳಿ.
ಈ ಮೂರು ಜನ ಕನ್ನಡದ ರತ್ನತ್ರಯದು ರತ್ನತ್ರಯರು ಅಂತ ಹೇಳಿ ಕರೀತಾರೆ. ಇದರಲ್ಲಿ ಪಂಪನನ್ನು ಆದಿಕವಿ ಅಂತ ಹೇಳಿ ಕರಿತೀವಿ. ಇವನ ಕೃತಿ ಯಾವುದು ಅಂತಂದರೆ ಆದಿಪುರಾಣ. ಇದು ಕನ್ನಡದ ಮೊಟ್ಟ ಮೊದಲ ಕಾವ್ಯವಾಗಿದೆ. ಇಂತಹ ಕಾವ್ಯದಲ್ಲಿ ಕನ್ನಡದ ಬಳಕೆ, ಕನ್ನಡದ ಬೆಳವಣಿಗೆ, ಕನ್ನಡದ ಹಿನ್ನೆಲೆಯನ್ನು ಬೆಳೀತಾ ಏನಾಗುತ್ತೆ, ಇದು ಕನ್ನಡ ಬೆಳೆಸ್ಕೊತ ಬಂದಿದ್ದೀವಿ. ಅದೇ ರೀತಿ ಹಾಗಾದರೆ ನಾವು ಈ ಕನ್ನಡದ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡ ನಂತರ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಈ ಕನ್ನಡ ನುಡಿ ಹೇಗಾಗುತ್ತೆ, ಕನ್ನಡ ಭಾಷೆಗಳು ಒಬ್ಬರಿಂದ ಒಬ್ಬರಿಗೆ ಹೇಗೆ ಭಾವನೆಗಳನ್ನು ಹಂಚ್ಕೊಳ್ತದೆ, ಅದನ್ನು ತಿಳ್ಕೊಬೇಕಾಗಿತ್ತು ಅಂದರೆ ಫಸ್ಟ್ ನಾವು ಅಕ್ಷರಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ. ಹಾಗಾದರೆ ಕನ್ನಡದ ಅಕ್ಷರಗಳ ಬಗ್ಗೆ ತಿಳ್ಕೊಬೇಕಾಗಿತ್ತಂತಂದರೆ ಅವುಗಳನ್ನು ಏನಂತೀವಿ, ವರ್ಣಮಾಲೆಗಳು ಅಂತೇಳಿ ಕರಿತೀವಿ. ವರ್ಣಮಾಲೆಗಳನ್ನು ನಾವು ಅರ್ಥ ಮಾಡ್ಕೊತ ಹೋಗಬೇಕು. ಹಾಗಾದರೆ ಕನ್ನಡದ ವರ್ಣಮಾಲೆ ಅಂತಕ್ಕಂಥವು ಮೊದಲು ಎಲ್ಲಿ ಬಳಕೆಯಾದವು? ಯಾವುದಾದ್ರೂ ಒಂದು ಕೃತಿ ಬೇಕಲ್ಲ ಅದಕ್ಕೆ. ಹಾಗಾಗಿ ಮೊದಲು ಕನ್ನಡದ ವರ್ಣಮಾಲೆಗಳನ್ನು ನಮ್ಮ ಕೆ ಸಿ ರಾಜ ಅಂತಕ್ಕಂಥ ಒಬ್ಬ ಕವಿ ಬರ್ತಾನೆ. ಕೆ ಸಿ ರಾಜ ಅಂತಕ್ಕಂಥ ಒಬ್ಬ ಕವಿಯು ಅವನೊಂದು ಕೃತಿ ಬರೀತಾನೆ. ಆ ಕೃತಿ ಯಾವುದಪ್ಪ ಅಂತಂದರೆ ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣ ಅಂತಕ್ಕಂಥ ಒಂದು ಕೃತಿ ಬರೀತಾನೆ. ಇದನ್ನು ಶಬ್ದಮಣಿ ದರ್ಪಣವನ್ನು ಏನಿದೆ ಅಂತಂದರೆ ಇದರಲ್ಲಿ ಕನ್ನಡದ ವ್ಯಾಕರಣವನ್ನು ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗಿದ್ದಾನೆ, ವಿವರಿಸುತ್ತಾ ಹೋಗಿದ್ದಾನೆ. ಹಾಗಾದರೆ ಕೆ ಸಿ ರಾಜನ ಶಬ್ದಮಣಿ ದರ್ಪಣದಲ್ಲಿ ಕನ್ನಡದಲ್ಲಿರ್ತಕ್ಕಂಥ ವರ್ಣಮಾಲೆಗಳ ಎಷ್ಟದಾವ ಅಂತ ಹೇಳಿದ್ದಾನೆ ಅಂತಂದರೆ ಸುಮಾರು ನಲವತ್ತೇಳು ಅಕ್ಷರಗಳನ್ನು ಏನು ಮಾಡ್ತಾನೆ, ವರ್ಣಮಾಲೆಗಳು ಅಂತೇಳಿ ಕರೀತಾನೆ. ನೋಡ್ರಿ, ಕೆ ಸಿ ರಾಜಕ್ಕಂತ ಒಬ್ಬ ಕವಿ ಏನು ಮಾಡ್ತಾನೆ, ಕನ್ನಡದೊಳಗೆ ನಲವತ್ತೇಳು ಅಕ್ಷರಗಳಿವೆ, ನಲವತ್ತೇಳು ಅಕ್ಷರಗಳಿವೆ ಅಂಥೇಳಿ ಅವಾಗ ಹೇಳಿದಾನ್ರಿ ಅವನು. ಹಾಗಾದ್ರೆ ಪ್ರಸ್ತುತ ಎಷ್ಟದಾವ ಅನ್ನೋದು ಬೇಕೀಗ. ಪ್ರಸ್ತುತ ಎಷ್ಟದಾವ ಕನ್ನಡದಲ್ಲಿ ಅಕ್ಷರಗಳು ಅಂತಂದರೆ ನಲವತ್ತೊಂಬತ್ತು ಅಕ್ಷರಗಳನ್ನು ನಾವು ಏನು ಮಾಡ್ತೀವಿ, ಪ್ರಸ್ತುತದಲ್ಲಿ ಬಳಸ್ತಾ ಹೋಗ್ತೀವಿ. ಎಷ್ಟ್ರಿ ನೋಡ್ರಿ, ಕೆ ಸಿ ರಾಜನ ಶಬ್ದಮಣಿ ದರ್ಪಣದಲ್ಲಿ, ಕೆ ಸಿ ರಾಜನ ಶಬ್ದಮಣಿ ದರ್ಪಣದಲ್ಲಿ ಕನ್ನಡದಲ್ಲಿ ಇರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ನಲವತ್ತೇಳು. ಆದರೆ ಪ್ರಸ್ತುತದಲ್ಲಿ ನಾವು ಬಳಸ್ತಕ್ಕಂತಹ ಕನ್ನಡದ ವರ್ಣಮಾಲೆಗಳು ಅಥವಾ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತಂದರೆ ನಲವತ್ತ ಒಂಬತ್ತು ಅಂತಕ್ಕಂಥದ್ದನ್ನು ನಾವು ನೋಡಬೇಕಿಲ್ಲಿ. ಹಾಗಾದರೆ ಕೆ ಸಿ ರಾಜನಿಗೆ ನೋಡ್ರಿ, ಕನ್ನಡದ ವೈಯಾಕರಣಿ ಅಂತಲೇ ಕರಿತಿದ್ರು ಅವನಿಗೆ. ಕನ್ನಡದ ವೈಯಾಕರಣಿ ಅಂತಂದರೆ ವ್ಯಾಕರಣದ ಬಗ್ಗೆ ಅಷ್ಟು ಅಧ್ಯಯನ ಮಾಡಿದಾನ್ರಿ. ಪ್ರತಿಯೊಂದು ಅಕ್ಷರಗಳನ್ನು ತಂದು ಅದನ್ನು ತೆಗೆದು ಹಾಕಿ ಈ ರೀತಿ ತೂಗಿ ನಲವತ್ತೇಳು ಅಕ್ಷರಗಳನ್ನು ನೀಡ್ತಾನೆ. ಹಾಗಾಗಿ ಇವನನ್ನು ಏನಂತ ಕರಿತೀವಿ, ಕನ್ನಡದ ವೈಯಾಕರಣಿ ಅಂಥೇಳಿ ಕರಿತೀವಿ. ಹಾಗಾದರೆ ನಾವು ಪ್ರಸ್ತುತದಲ್ಲಿ ಬಳಸ್ತಕ್ಕಂತಹ ನಲವತ್ತೊಂಬತ್ತು ಅಕ್ಷರಗಳು ಯಾವುವು ಅಂತ ಕೇಳಿದರೆ ನೋಡ್ರಿ, ಅ ಅಂತಕ್ಕಂಥ ಅಕ್ಷರ ಆಗಿರ್ಬೋದು, ಆ ಅಂತಕ್ಕಂಥ ನೋಡ್ರಿ, ಇದರಲ್ಲಿ ಅದಲ್ಲೇ ವರ್ಡ್ಗಳು ಈ ರೀತಿಯಾಗಿ ಹುಟ್ಕೋತಾ ಹೋಗ್ತಾವೆ. ಅಕ್ಕ, ಅಣ್ಣ, ಅ ನೋಡ್ರಿ, ಅ ಸ್ವರ ಇಲ್ಲ ಅಂತಂದರೆ, ಈ ಅಕ್ಷರ ಇಲ್ಲ ಅಂತಂದರೆ ಆ ಪದನೇ ಪೂರ್ಣವಾಗಲ್ಲ, ಆ ಪದಕ್ಕೆ ಅರ್ಥನೇ ಇರಂಗಿಲ್ಲ. ಈ ರೀತಿಯಾಗಿ ಅ ಅಂತಕ್ಕಂಥದ್ದಾಗಿರ್ಬೋದು, ಆ, ಇ, ಈ, ಉ, ಉ, ರು, ಎ, ಎ, I, O, O, ಔ. ಇವು ಸ್ವರಗಳಾಗಿ ಹಾಗೂ ವ್ಯಂಜನಗಳಾಗಿ ಕ, ಕ, ಘ, ಘ, ಞ, ಚ, ಚ, ಝ, ಝ, ಞ, ಟ, ಟ, ಢ, ಢ, ನ, ತ, ತ, ಧ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಈ ರೀತಿಯಾಗಿ ಕದಿಂದ ಳವರೆಗೂ ಏನಾಗಿರ್ತವೆ, ನಾವು ಅಕ್ಷರಗಳನ್ನು ವ್ಯಂಜನಗಳಾಗಿ ಸುಮಾರು ಅದಿಂದ ಳವರೆಗೆ ನಲವತ್ತೊಂಬತ್ತು ಅಕ್ಷರಗಳನ್ನು ಏನು ಮಾಡ್ತೀವಿ, ಕನ್ನಡದಲ್ಲಿ ಬಳಸ್ತಾ ಹೋಗ್ತೀವಿ. ಇವು ಕನ್ನಡದ ನಲವತ್ತೊಂಬತ್ತು ಅಕ್ಷರಗಳು. ಪ್ರತಿಯೊಂದು ಅಕ್ಷರದಿಂದ ಪ್ರತಿಯೊಂದು ಪದ ಅಥವಾ ಪ್ರತಿಯೊಂದು ವಾಕ್ಯಗಳು ರಚನೆ ಆಗ್ತಾ ಹೋಗ್ತವೆ. ಇದು ಕನ್ನಡವನ್ನು ಮಾತಾಡ್ತಕ್ಕಂತಹ ವ್ಯಕ್ತಿಗಳ ನಡುವೆ ಭಾವನೆಗಳನ್ನು ಬೀರ್ತಾ ಹೋಗುತ್ತೆ. ಈ ಅಕ್ಷರಗಳಿಲ್ಲ ಅಂತಂದರೆ ಕನ್ನಡ ಅಂತಕ್ಕಂಥದ್ದೇ ಭಾಷೆಯ ಅಳಿವೇ ಇರ್ತಿದ್ದಿಲ್ಲ. ಆ ರೀತಿಯಾಗಿ ಅಕ್ಷರಗಳು ಅಷ್ಟು ಮಹತ್ವವನ್ನು ಪಡ್ಕೊಳ್ತಾವ. ಈ ಅಕ್ಷರಗಳನ್ನು ನಾವಿಲ್ಲಿ ನೋಡ್ತಾ, ಹಾಗಾದರೆ ಈ ನಲವತ್ತೊಂಬತ್ತು ಅಕ್ಷರಗಳದಾವ, ಇದರಲ್ಲಿ ಏನಾದರೂ ಮತ್ತು ಪ್ರಕಾರಗಳಿದಾವ ಅದಾವ ಕನ್ನಡದಲ್ಲಿ ಅದಾವ ಅಂತ ಅನ್ನೋದನ್ನು ನೋಡಿಕೊಂಡು ಯಾವ್ಯಾವವು ನೋಡ್ರಿ. ಕನ್ನಡ ವರ್ಣಮಾಲೆಯಲ್ಲಿ ಏನು ನಲವತ್ತೊಂಬತ್ತು ಅಕ್ಷರಗಳಿದ್ವಲ್ಲ, ಅವುಗಳನ್ನು ನಾವು ಏನು ಮಾಡ್ತೀವಿ, ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ನೋಡ್ರಿ, ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಹಾಗಾಗಿ ಮೊದಲನೇ ಪ್ರಕಾರ ಯಾವುದು ಅಂತಂದರೆ ಅದನ್ನು ಸ್ವರಗಳು ಅಂಥೇಳಿ ಕರಿತೀವಿ. ಇದನ್ನು ಸ್ವರಗಳು ನೋಡ್ರಿ, ಕನ್ನಡದಲ್ಲಿ ಸುಮಾರು ಎಷ್ಟು ಸ್ವರಗಳದಾವ? ಹದಿಮೂರು ಸ್ವರಗಳನ್ನು ನಾವು ಕನ್ನಡದಲ್ಲಿ ನೋಡ್ತೀವಿ. ಹಾಗಾದರೆ ಎರಡನೇ ಪ್ರಕಾರ ಯಾವುದಪ್ಪ ಅಂತಂದರೆ ನಮ್ಗೆ ಕಂಡುಬರೋದು ವ್ಯಂಜನಗಳು ಅಂಥೇಳಿ. ಹಾಗಾದರೆ ಎಷ್ಟದಾವ? ಮೂವತ್ತ್ನಾಲ್ಕು ವ್ಯಂಜನಗಳನ್ನು ನಾವು ಕನ್ನಡದಲ್ಲಿ ನೋಡ್ತಾ ಹೋಗ್ತೀವಿ. ಮೂರನೇ ಪ್ರಕಾರವೇ ಯೋಗವಾಹಗಳು, ಯೋಗವಾಹಗಳು ಅಂತೇಳಿ ಕರಿತೀವಿ. ಇವು ಎರಡು ಯೋಗವಾಹಗಳದಾವ. ಈ ಎಲ್ಲ ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳನ್ನು ಅಷ್ಟು ಕೂಡಿಸಿದರೆ ನಮಗೆ ಕನ್ನಡದೊಳಗೆ ನಲವತ್ತೊಂಬತ್ತು ಅಕ್ಷರಗಳು ಪ್ರಸ್ತುತದಲ್ಲಿ ದೊರೀತವೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಹಾಗಾದರೆ ಈಗ ಪ್ರತಿಯೊಂದನ್ನು ಒಂದೊಂದಾಗಿ ಚರ್ಚಿಸ್ತಾ ಹೋಗೋಣ. ಅಂದರೆ ಫಸ್ಟು ಸ್ವರಗಳು ಅಂತಂದರೆ ಏನು, ಯಾವ್ಯಾವು ಹದಿಮೂರು ಅದಾವ ಅಂತ ಹೇಳಿದೆ, ಯಾವ್ಯಾವು ಸ್ವರಗಳು? ವ್ಯಂಜನಗಳು ಅಂತಂದರೆ ವ್ಯಂಜನಗಳು ಅಂತಂದರೆ ಏನು, ವ್ಯಂಜನಗಳಲ್ಲಿ ಮೂವತ್ತ್ನಾಲ್ಕು ವ್ಯಂಜನಗಳು ಯಾವ್ಯಾವು, ಹೇಗೆ ಅವುಗಳನ್ನು ಭಾಗ ಮಾಡಿದ್ದಾರೆ ಅಂತಕ್ಕಂಥದ್ದು. ಯೋಗವಾಹಗಳು ಎರಡದವ, ಯಾವವು ಅನ್ನೋದನ್ನು ನೆಕ್ಸ್ಟಿನ ಮುಂದಿನ ಸ್ಲೈಡ್ಲೈನ್ ನೋಡೋಣ. ಓಕೆ, ಹಾಗಾದರೆ ಫಸ್ಟು ಸ್ವರಗಳು.
ಏನು ಸ್ವರಗಳು ಅಂತಂದರೆ ಇದನ್ನು ಇನ್ನೊಂದು ಹೆಸರಿಂದನೂ ಕರೀತಾರೆ, ಅದನ್ನು ಸ್ವರಾಕ್ಷರಗಳು ಅಂತೇಳಿನೂ ಕರೀತಾರೆ. ಸ್ವರಗಳು ಅಂತಂದರೆ ಸ್ವರಾಕ್ಷರಗಳು ಅಂತಂದ್ರೂ ಒಂದೇ, ಎರಡೂ ಕೂಡ ಒಂದೇ. ಹಾಗಾದರೆ ಸ್ವರಗಳು ಅಂತಂದರೆ ಏನು? ಸ್ವರಗಳು ಅಂತಂದರೆ ನೋಡ್ರಿ ವಿದ್ಯಾರ್ಥಿಗಳೇ, ಸ್ವತಂತ್ರವಾಗಿ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಸ್ವರಗಳು ಅಥವಾ ಸ್ವರಾಕ್ಷರಗಳು ಅಂಥೇಳಿ ಕರಿತೀವಿ. ಸ್ವತಂತ್ರವಾಗಿ ಹೆಂಗೆ ಉಚ್ಚಾರಕ್ಕೆ ಬರ್ತದ್ರಿ ಏನು ಅಂತ ಅರ್ಥ ಆಗಲಿಲ್ಲಲ್ಲ. ಹಾಗಾದರೆ ಸ್ವತಂತ್ರವಾಗಿ ಅಂತಂದರೆ ಈ ಉಚ್ಚಾರಣೆಗೆ ಯಾವುದೇ ರೀತಿಯಾದಂಥ ಬೇರೆ ಅಕ್ಷರದ ಅವಶ್ಯಕತೆ ಇರಂಗಿಲ್ಲ. ಅಂದರೆ ಈಗ ಅ ಅಂತಕ್ಕಂಥ ವರ್ಡ್ಗೆ ಇನ್ನೊಂದು ಅವಶ್ಯಕತೆಯೇ ಇಲ್ಲ. ಅ ಅಂತಕ್ಕಂಥದ್ದು ಬೇಗ ಉಚ್ಚಾರ ಆಗಿಬಿಡುತ್ತೆ. ಅಂದರೆ ಕೆಲವೇ ಸೆಕೆಂಡ್ಗಳಲ್ಲಿ ಅಥವಾ ಮಿನಿಟ್ಗಳಲ್ಲಿ, ಸೆಕೆಂಡ್ಗಳಲ್ಲಿ ಏನಾಗುತ್ತೆ, ಈ ವರ್ಡು ಉಚ್ಚಾರ ಆಗುತ್ತೆ. ಈ ರೀತಿಯಾಗಿ ಕಡಿಮೆ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಉಚ್ಚ ಅವಶ್ಯಕತೆ, ಬೇರೆ ಅಕ್ಷರದ ಅವಶ್ಯಕತೆ ಇಲ್ಲದೆ ಏನಾಗುತ್ತೆ, ಉಚ್ಚಾರವಾಗುತ್ತೆ. ಅದನ್ನು ಸ್ವತಂತ್ರವಾಗಿ ಉಚ್ಚಾರಿಸಲ್ಪಡುವ ಅಕ್ಷರಗಳಂಥೇಳಿ ನಾವಿಲ್ಲಿ ಕರಿತೀವಿ. ಇಂತಹ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಸ್ವರಗಳು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ. ಹಾಗಾದರೆ ಒಟ್ಟು ಎಷ್ಟು ಸ್ವರಗಳದಾವ ಕನ್ನಡದೊಳಗೆ ಅಂತ ಕೇಳಿದರೆ, ಕನ್ನಡದಲ್ಲಿ ಒಟ್ಟು ಹದಿಮೂರು ಸ್ವರಗಳಿವೆ. ಎಷ್ಟು ಸ್ವರಗಳಿವೆ ಅಂತ ಕೇಳಿದರೆ ಕನ್ನಡದಲ್ಲಿ ಒಟ್ಟು ಹದಿಮೂರು ಸ್ವರಗಳದಾವ. ಹಾಗಾದರೆ ಹದಿಮೂರು ಸ್ವರಗಳದಾವ. ಹಾಗಾದರೆ ಯಾವವು ಅಂತ ಕೇಳಿದರೆ ನೋಡ್ರಿ, ಅದಿಂದ ಔವರೆಗೆ, ಅಂದರೆ ಅ ಅಂತಕ್ಕಂಥದ್ದು, ಆ ಅಂತಕ್ಕಂಥದ್ದು, ಇ ಅಂತಕ್ಕಂಥದ್ದು, ಈ ಅಂತಕ್ಕಂಥದ್ದು, ಉ ಅಂತಕ್ಕಂಥದ್ದು, ಉ ಅಂತಕ್ಕಂಥದ್ದು, ರು, ಎ ಅಂತಕ್ಕಂಥದ್ದು, ಎ, I, O, ಔ, ಔ ಅಂತಕ್ಕಂತಹ ಸುಮಾರು ಹದಿಮೂರು ಸ್ವರಗಳು ಏನದಾವ ಕನ್ನಡದಲ್ಲದಾವ. ಪ್ರತಿಯೊಂದು ಸ್ವರದಿಂದನೂ ಏನಾಗುತ್ತೆ, ಶಬ್ದಗಳ ರಚನೆ ಆಗುತ್ತೆ. ಪ್ರತಿಯೊಂದು ಸ್ವರದಿಂದ ಅ ಅಂತಕ್ಕಂಥದ್ದು ನೋಡ್ರಿ, ಅಕ್ಕ, ಅಣ್ಣ, ಅಂಗ, ಅಂಗೈ, ಈ ರೀತಿಯಾದಂಥ ವರ್ಡ್ಗಳ. ಆ ಅಂತಂದರೆ ಆಕಳು, ಆನೆ, ಈ ರೀತಿಯಾದಂಥ ಪ್ರತಿಯೊಂದು ಸ್ವರಗಳಿಂದ ಏನಾಗುತ್ತೆ, ಹದಿಮೂರು ಸ್ವರಗಳಿಂದ ಉತ್ತಮವಾದಂಥ ಶಬ್ದಗಳು ಅಥವಾ ರಚನೆಗಳಾಗ್ತಾ ಹೋಗ್ತಾವ. ಹಾಗಾದರೆ ಹದಿಮೂರು ಸ್ವರಗಳ ಅದು ಇಲ್ಲಿ. ಹಾಗಾದರೆ ಈ ಸ್ವರಗಳಲ್ಲೇ ಮತ್ತೆ ಏನಾದರೂ ವಿಶೇಷತೆ ಇದೆಯಾ? ಸ್ವರಗಳಲ್ಲೇ ನೋಡ್ರಿ ಹದಿಮೂರು ಅದಾವ್ರಿ. ಕನ್ನಡದ ಕನ್ನಡದ ವಿಶೇಷತೆನೇ ಅದು. ಹದಿಮೂರು ಸ್ವರಗಳದಾವ. ಮತ್ತು ಇದರಲ್ಲಿ ಏನಿದೆ ಮತ್ತೆ ವಿಶೇಷತೆ ಅಂದರೆ ಇದರಲ್ಲಿ ಏನಾದರೂ ಸೊ ಇದನ್ನ ಇದೆಯಾ ಅಂತ ನೋಡಿದರೆ ನೋಡ್ರಿ, ಸ್ವರಗಳ ಇದಾದ ನಂತರ ಏನು ಬರುತ್ತೆ ಅಂತಂದರೆ ಸ್ವರಗಳಲ್ಲಿಯೇ ಮತ್ತೇನು ಮಾಡ್ತಾರೆ, ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತಾರೆ. ಮೂರು ಪ್ರಕಾರ ನೋಡ್ರಿ, ಇರುವ ಹದಿಮೂರು ಸ್ವರ ಮತ್ತು ಅದರಲ್ಲೇ ಮೂರು ಪ್ರಕಾರಗಳು. ಅಷ್ಟು ಕನ್ನಡ ಭಾಷೆದ ಏನಿದೆ ಹಿರಿಮೆ ಇದೆ ನೋಡ್ರಿ. ಸ್ವರಗಳಲ್ಲಿಯೇ ಏನಿದೆ ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಫಸ್ಟ್ ಒನ್ ಯಾವುದು ಅಂತಂದರೆ ಒಂದು ಹ್ರಸ್ವಸ್ವರಗಳು. ನೋಡ್ರಿ, ಒಂದು ಹ್ರಸ್ವಸ್ವರ, ಇನ್ನೊಂದು ದೀರ್ಘಸ್ವರ, ಇನ್ನೊಂದು ಪ್ಲುತಸ್ವರಗಳು ಅಂಥೇಳಿ. ಈ ಸ್ವರಗಳಲ್ಲಿ ಹದಿಮೂರು ಸ್ವರಗಳಲ್ಲಿ ಏನಿದೆ ಮೂರು ಪ್ರಕಾರಗಳಾಗಿ ನಾವು ವಿಂಗಡಣೆಯನ್ನು ಮಾಡ್ತಾ ಹೋಗ್ತೀವಿ. ಹಾಗಾದರೆ ಪ್ರತಿಯೊಂದನ್ನು ಈಗ ಸಪ್ರೇಟಾಗಿ ನೋಡ್ಕೊತಾ ಹೋಗೋಣ. ಹಾಗಾದರೆ ಹ್ರಸ್ವ ಸ್ವರಗಳು ಅಂತಂದರೆ ಏನು? ಹ್ರಸ್ವ ಸ್ವರಗಳು ಅಂತಂದರೆ ಏನು ನೋಡ್ರಿ, ಒಂದು ಮಾತ್ರಾ ಕಾಲದಲ್ಲಿ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಥವಾ ಪೂರ್ಣಾಕ್ಷರಗಳಿಗೆ ಏನಂತ ಕರಿತೀವಿ? ಹ್ರಸ್ವ ಸ್ವರಗಳು ಅಂತೇಳಿ. ಹಾಗಾದರೆ ಒಂದು ಮಾತ್ರಾ ಕಾಲದಲ್ಲಿ ಅಂಥೇಳಿ ಬಳಕೆಯಾಗಿದೆ ಇಲ್ಲಿ. ಏನು ಒಂದು ಮಾತ್ರಾ ಕಾಲ ಅಂತಂದರೆ ಅತಿ ಕಡಿಮೆ ಸಮಯದಲ್ಲಿ ಕಡಿಮೆ ಉಸಿರಿನಲ್ಲಿ ಉಚ್ಚಾರ ಆಗ್ತಕ್ಕಂತಹ ಪದಗಳನ್ನು ಏನಂತ ಕರಿತೀವಿ? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಪೂರ್ಣಾಕ್ಷರಗಳನ್ನು, ಇವುಗಳನ್ನು ಏನಂತ ಕರಿತೀವಿ? ಹ್ರಸ್ವ ಸ್ವರಗಳು ಅಂಥೇಳಿ ಕರಿತೀವಿ. ನೋಡ್ರಿ, ಒಂದು ಮಾತ್ರ ಅಂತಂದರೆ ಯಾವ ಬರ್ತವೆ? ಅ ಅ ಅ ಅಂಥೇಳಿ ಏನು ಮಾಡ್ತೀವಿ ನಾವು? ಬೇಗ ಅಂದ್ಬಿಡ್ತೀವಿ. ಇ ಅಂತಕ್ಕಂಥದ್ದು, ಉ ಅಂತಕ್ಕಂಥದ್ದು ಮತ್ತು ರು ಅಂತಕ್ಕಂಥದ್ದು, ಎ ಅಂತಕ್ಕಂಥದ್ದು, ಓ ಅಂತಕ್ಕಂಥದ್ದು. ನೋಡ್ರಿ, ಇಲ್ಲಿ ಯಾವುದೇ ರೀತಿಯಾದಂತಹ ಎಳೆತವನ್ನು, ಉಸಿ ಅತಿ ಹೆಚ್ಚಿನ ಉಸಿರಿನ ಬಳಕೆಯನ್ನು ನಾವಿಲ್ಲಿ ಕಾಣಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಕಡಿಮೆ ಸಮಯದಲ್ಲಿ ಏನು ಮಾಡ್ತೀವಿ? ಈ ಅಕ್ಷರಗಳನ್ನು ಬಳಸ್ತಾ ಹೋಗ್ತೀವಿ. ಹಾಗಾದರೆ ಈ ಹ್ರಸ್ವಸ್ವರಗಳು ಎಷ್ಟದಾವ ಎಷ್ಟದಾವ ಅಂತ ಕೇಳಿದರೆ ನಮ್ಮಲ್ಲಿ ಆರು ಹ್ರಸ್ವಸ್ವರಗಳಿವೆ. ಎಷ್ಟು ಹ್ರಸ್ವಸ್ವರಗಳದಾವ ರೀ? ಆರು ಹ್ರಸ್ವಸ್ವರಗಳಿವೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗಬೇಕು. ಇವು ಹ್ರಸ್ವಸ್ವರಗಳು ಅಂತಂದರೆ ನೋಡ್ರಿ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಅಂದರೆ ಕಡಿಮೆ ಸಮಯದೊಳಗೆ ಕಡಿಮೆ ಸಮಯದೊಳಗೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಹ್ರಸ್ವಸ್ವರಗಳು. ಹಾಗಾದರೆ ದೀರ್ಘಸ್ವರ, ಸೆಕೆಂಡ್ ಒನ್ ಯಾವುದು? ದೀರ್ಘಸ್ವರ ಅಂತಂದರೆ ಏನು? ಹ್ರಸ್ವಸ್ವರ ಅಂತಂದರೆ ನೋಡಿದ್ವಿ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡ್ತವ. ಹಾಗಾದರೆ ದೀರ್ಘಸ್ವರ ಅಂತಂದರೆ ಏನು? ನೋಡ್ರಿ ಇಲ್ಲಿ, ಎರಡು ಮಾತ್ರಾ ಕಾಲದಲ್ಲಿ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಪೂರ್ಣಾಕ್ಷರಗಳು, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಪೂರ್ಣಾಕ್ಷರಗಳನ್ನು ನಾವೇನಂತ ಕರಿತೀವಿ? ದೀರ್ಘಸ್ವರಗಳು ಅಂತೇಳಿ ಕರಿತೀವಿ. ನೋಡ್ರಿ ಇಲ್ಲಿ ಹ್ರಸ್ವಸ್ವರದಲ್ಲಿ ಒಂದು ಮಾತ್ರೆ ಇತ್ತು ಅಂದರೆ ಹ್ರಸ್ವಸ್ವರವನ್ನು ಉಚ್ಚಾರ ಮಾಡಲಿಕ್ಕೆ ಏನು ಸಮಯವನ್ನು ತಗೊಳ್ತೀವಲ್ಲ ನಾವು, ಅದಕ್ಕಿಂತನೂ ಎರಡು ಪಟ್ಟು, ಅಂದರೆ ಅದಕ್ಕಿಂತನೂ ದ್ವಿಗುಣ ದ್ವಿಗುಣ ಎರಡರಷ್ಟು ನಾವು ಉಸಿರನ್ನು ತಗೊಂಡು ಏನಾದರೂ ಉಚ್ಚಾರವನ್ನು ಮಾಡಿದರೆ ಅದನ್ನು ದೀರ್ಘಸ್ವರಗಳು ಅಂಥೇಳಿ ಕರೀತಾರೆ. ಹಾಗಾದರೆ ದೀರ್ಘಸ್ವರಗಳು ಯಾವ್ಯಾವು ಅಂತ ಕೇಳಿದರು ಅಂತ ತಿಳ್ಕೊಳ್ರಿ. ನೋಡ್ರಿ, ಆ ಅಂತಕ್ಕಂಥದ್ದು, ಈ ಅಂತಕ್ಕಂಥದ್ದು, ಊ ಅಂತಕ್ಕಂಥದ್ದು, ಎ ಅಂತಕ್ಕಂಥದ್ದು, ಐ ಅಂತಕ್ಕಂಥದ್ದು, ಓ ಅಂತಕ್ಕಂಥದ್ದು, ಔ ಅಂತಕ್ಕಂಥದ್ದು. ಈ ರೀತಿಯಾದಂತಹ ನಮ್ಮಲ್ಲಿ ಏಳು ದೀರ್ಘ ಸ್ವರಗಳಿವೆ. ನೋಡ್ರಿ, ಆರು ಹ್ರಸ್ವ ಸ್ವರಗಳು, ಏಳು ದೀರ್ಘ ಸ್ವರಗಳು ಅಂಥೇಳಿ. ಇವೆರಡನ್ನು ಸೇರಿಸಿದರೆ ಏನಾಗುತ್ತೆ ನಮಗೆ ಹದಿಮೂರು ಸ್ವರಗಳಾಗಿ ನಮಗೆ ಸಿಗ್ತಾವ ಕನ್ನಡದೊಳಗೆ. ಹಾಗಾದರೆ ಪ್ಲುತಸ್ವರಗಳು ಅಂತಂದರೆ ಏನು? ಪ್ಲುತಸ್ವರ ಅಂತಂದರೆ ಕನ್ನಡದಲ್ಲಿ ಈ ಪ್ಲುತಸ್ವರಗಳ ಬಳಕೆ ಬಳಸೋದು ಕಡಿಮೆ, ಬರವಣಿಗೆಯಲ್ಲಿ ಜಾಸ್ತಿ ಬಳಸ್ತಾರೆ, ಆದರೆ ಹೇಳೋದು ಭಾಳ ಕಡಿಮೆ, ಅಂದರೆ ಯೂಸ್ ಮಾಡೋದು ಕಡಿಮೆ. ಹಾಗಾದರೆ ಹಾಗಾದರೆ ಏನು ಪ್ಲುತಸ್ವರ ಅಂತಂದರೆ ಎರಡು ಮಾತ್ರ ಕಾಲಗಳಿಗಿಂತ ಹೆಚ್ಚು ಸಮಯವನ್ನು ತಗೊಂಡು ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳನ್ನು ಏನಂತ ಕರಿತೀವಿ? ಪ್ಲುತಸ್ವರಗಳು. ಒಂದು ಮಾತ್ರ ಅಲ್ಲ, ಎರಡು ಮಾತ್ರೆ ಅಲ್ಲ, ಎರಡು ಮಾತ್ರ ಕಾಲಕ್ಕಿಂತ ಹೆಚ್ಚು ಸಮಯವನ್ನು ತಗೊಂಡು ಉಚ್ಚಾರ ಮಾಡ್ತಕ್ಕಂಥ ಪದಗಳಿಗೆ ಏನಂತ ಕರಿತೀವಿ? ಪ್ಲುತಸ್ವರಗಳು. ಹಾಗಾದರೆ ಯಾವ ರೀತಿಯಾಗಿರುತ್ತೆ ನೋಡ್ರಿ, ಅಮ್ಮ ಅಮ್ಮ ಅಂತೇಳಿ ದೂರಿದ್ದ ಕರಿತೀವಲ್ರಿ, ಅಮ್ಮ, ರಾಮ, ಬೇಗ ಬಾ, ಈ ರೀತಿ ವರ್ಡ್ಗಳನ್ನು ಪದಗಳನ್ನು ಜಾಸ್ತಿ ಎಳೆದ್ವಿ ಅಂತಂದರೆ ಅವುಗಳಿಗೆ ಏನಂತ ಕರಿತೀವಿ? ಪ್ಲುತ ಸ್ವರಗಳು ಅಂಥೇಳಿ ಕರಿತೀವಿ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಸ್ವರಗಳನ್ನು ನೋಡಿದ್ವಿ. ಒಟ್ಟು ಫಸ್ಟು ವರ್ಣಗಳನ್ನು ನೋಡಿದ್ವಿ. ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿದ್ವು. ಆ ನಲವತ್ತೊಂಬತ್ತು ಅಕ್ಷರಗಳಲ್ಲಿ ಹದಿಮೂರು ಸ್ವರಗಳನ್ನು ನಾವೀಗ ನೋಡ್ತಿದ್ದೀವಿ. ಹದಿಮೂರು ಸ್ವರಗಳಲ್ಲಿಯೇ ಮತ್ತೇನಾಗಿದೆ, ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಮೊದಲನೇ ಪ್ರಕಾರ ಹ್ರಸ್ವ ಸ್ವರ ಆಗಿದೆ, ಎರಡನೇ ಪ್ರಕಾರ ದೀರ್ಘಸ್ವರ, ಮೂರನೇದು ಪ್ಲುತಸ್ವರ. ಹ್ರಸ್ವ ಸ್ವರ ಅಂತಂದರೆ ಕಡಿಮೆ ಸಮಯದಲ್ಲಿ ಉಚ್ಚಾರ ಮಾಡ್ತಕ್ಕಂತಹ ವರ್ಡ್ಗಳು, ಅವುಗಳನ್ನು ಪದಗಳನ್ನು ಏನಂತ ಕರಿತೀವಿ? ಹ್ರಸ್ವ ಸ್ವರ. ಒಟ್ಟು ಆರು ಹ್ರಸ್ವ ಸ್ವರಗಳದಾವ. ಇನ್ನು ದೀರ್ಘಸ್ವರ ಅಂತಂದರೆ ಅತಿ ಹೆಚ್ಚು ಉಸಿರನ್ನು ಬಳಸಿ ಉಚ್ಚಾರ ಮಾಡ್ತಕ್ಕಂಥ ಪದಗಳು, ಒಟ್ಟು ಏಳು ದೀರ್ಘ ಸ್ವರಗಳನ್ನು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಹಾಗಾದರೆ ಮುಂದಿನ ಸ್ಲೈಡ್ನಲ್ಲಿ ನೋಡೋಣ ಮತ್ತೇನಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಅಂತಂದರೆ ನೆಕ್ಸ್ಟು ಸಂಧ್ಯಾಕ್ಷರಗಳು ಅಂಥೇಳಿ ಬರುತ್ತೆ. ನೋಡ್ರಿ, ಸಂಧ್ಯಾಕ್ಷರಗಳು ಅಂಥೇಳಿ ಬರುತ್ತೆ. ಸಂಧ್ಯಾಕ್ಷರಗಳು ಅಂತಂದ್ರೆ ನೋಡ್ರಿ, ಇಲ್ಲಿ ದೀರ್ಘಸ್ವರ ಮತ್ತು ಹ್ರಸ್ವಸ್ವರದಲ್ಲಿ ಎರಡು ವರ್ಡ್ಗಳನ್ನು ನೋಡ್ತೀವಿ. ಐ ಮತ್ತು ಎರಡು ದೀರ್ಘಸ್ವರದಲ್ಲಿ ಐ ಮತ್ತು ಔ ಅಂತಕ್ಕಂಥ ನೋಡ್ರಿ, ಎರಡು ಸ್ವರಗಳಾಗಿ ದೀರ್ಘ ಸ್ವರಗಳಾಗಿ ಅದಾವ. ಇಲ್ಲಿ ಸಂಧ್ಯಾಕ್ಷರಗಳು ಅಂಥೇಳಿ ಒಂದು ಕನ್ನಡದಲ್ಲಿ ಪರಿಕಲ್ಪನೆ ಬರುತ್ತೆ. ಏನು ಸಂಧ್ಯಾಕ್ಷರಗಳು ನೋಡ್ರಿ ವಿದ್ಯಾರ್ಥಿಗಳೇ, ಸಂಧ್ಯಾ ಅಂತಂದರೆ ಇದೆ ಇಲ್ಲಿ ಕೂಡೋದು, ಕೂಡುವ ಕಾರ್ಯ. ಸಂಧ್ಯಾಕ್ಷರಗಳು ಅಂತಂದರೆ ಎರಡು ಅಕ್ಷರಗಳು ಕೂಡುವುದರಿಂದ ಒಂದು ಅಕ್ಷರ ಉತ್ಪತ್ತಿ ಆಗುತ್ತೆ.
ಆ ರೀತಿಯಾಗಿ ಎರಡು ಅಕ್ಷರಗಳ ಸಂಧಿಯ ಕಾರ್ಯದಿಂದ ಏನಾದರೂ ಅಕ್ಷರಗಳ ಉತ್ಪತ್ತಿಯಾಗಿದ್ದರೆ ಅವುಗಳನ್ನು ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಈ ಸ್ವರಗಳಲ್ಲಿ ಎರಡು ರೀತಿ ಸಂಧ್ಯಾಕ್ಷರಗಳಿವೆ. ಒಂದು ಐ ಅಂತಕ್ಕಂಥ ಸಂಧ್ಯಾಕ್ಷರ, ಇನ್ನೊಂದು ಔ ಅಂತಕ್ಕಂಥ ಸಂಧ್ಯಾಕ್ಷರ. ನೋಡ್ರಿ, ಐ ಮತ್ತು ಔ ಇವುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಹೇಗೆ, ಯಾಕೆ ಇವುಗಳನ್ನು ಸಂಧ್ಯಾಕ್ಷರಗಳು ಅಂತೇಳಿ ಕರಿತೀವಿ ಅಂತಂದರೆ ನೋಡಿ, ಐ ಎಂಬ ಅಕ್ಷರವು ಐ ಎಂಬ ಅಕ್ಷರವು ಅ ಮತ್ತು ಎ ಎಂಬ ಅಕ್ಷರಗಳ ಸಹಾಯದಿಂದ, ಅಂದರೆ ಎ ಮತ್ತು ಅ ಮತ್ತು ಎ ಎಂಬ ಅಕ್ಷರಗಳ ಸಂಧಿ ಕಾರ್ಯದಿಂದ ಉತ್ಪತ್ತಿಯಾಗಿದೆ. ನೋಡ್ರಿ, ಐ ಎಂಬ ಅಕ್ಷರವು ಅ ಮತ್ತು ಎ ಎಂಬ ಸಂಧಿ ಕಾರ್ಯದಿಂದ ಏನಾಗಿದೆ, ಉತ್ಪತ್ತಿಯಾಗಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಔ ಎಂಬ ಅಕ್ಷರವು ಔ ಎಂಬ ಅಕ್ಷರವು ಅ ಮತ್ತು ಓ ಎಂಬ ಅಕ್ಷರಗಳ ಸಂಧಿ ಕಾರ್ಯದಿಂದ ಇದು ಉತ್ಪತ್ತಿಯಾಗಿದೆ. ಇವುಗಳನ್ನು ಐ ಮತ್ತು ಔ ಅನ್ನು ಏನಂತ ಕರಿತೀವಿ, ಸಂಧ್ಯಾಕ್ಷರಗಳು ಅಂಥೇಳಿ ಕರಿತೀವಿ. ಹಾಗಾದರೆ ಮುಂದೆ ನಾವು ವ್ಯಂಜನಗಳ ಬಗ್ಗೆ ನೋಡೋಣ. ಹಾಗಾದರೆ ಸ್ವರಗಳಾಯಿತು ಹದಿಮೂರು, ಈಗ ವ್ಯಂಜನಗಳನ್ನು.